ವರದಕ್ಷಿಣೆ ಒಂದ್ ಪೈಸಾನು ನಮಗ್ ಬ್ಯಾಡ.
ಸ್ವಲ್ಪ ಜಾಸ್ತಿನ ಆತು, ತಗೋರಿ ಅಂತ.
ನಡಿಬೇವ. ಏ ತಡಿ.
ನಡಿ ಪಾಂಡು, ಬಳಿ ತಗೊಂಡೋಗೋಣ.
ಏಯ್, ರೇಟ್ ಮಾತ್ರ ಕೊಡ್ಬೇಕು ನೋಡ್ರಿ.
ಎಷ್ಟು?
ನಮ್ಮ ಮಗ ಒಪ್ಪಿದ್ಮೇಲೆ ನಾವೆಲ್ಲರೂ ಒಪ್ಪದಂಗ್ರಿ. ನಮಗೆ ಈ ಊರಿನ ಪರಿಚಯ ಇಲ್ಲ, ಎಲ್ಲ ನೀವ ನೋಡ್ಕೋಬೇಕ್ರಿ. ವರದಕ್ಷಿಣೆ ಒಂದ್ ಪೈಸಾನು ನಮಗ್ ಬ್ಯಾಡ್ರಿ. ಆದ್ರ ಮದ್ವಿಗ್ ಬಂದವ್ರಿಗೆ ಮಾತ್ರ ಚಂದಾಗಿ ಹೊಟ್ಟಿ ತುಂಬಾ ಊಟ ಹಾಕ್ಬೇಕು ನೋಡ್ರಿ. ಸಂತೃಪ್ತಿಯಾಗಿ ತಿಂದು ತೇಗೋಹಂಗ ಆಗ್ಬೇಕ್ರಿ.
ನೀವೇನು ಊಟದ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಾವು ನಮ್ಮ ದೊಡ್ಡ ಮಗನ ಮದುವೆ ಒಳಗ ಒಂದು ಪೈಸಾ ವರದಕ್ಷಿಣೆ ತಗೊಂಡಿಲ್ರಿ.
ಹಾ ಹಾ ಆ ಹಾ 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 ಹಾ.
ಹಂಗಾದ್ರ ಒಂದ್ ಒಳ್ಳೆ ದಿವಸ ನೋಡಿ ಮದ್ವೆ ಮಾಡ್ಬಿಡೋನ್ ತಗೋರಿ.
ಈಗೆಲ್ಲ ಒಳ್ಳೆ ದಿವಸನ ಆಯ್ತಂತ ತಗೋರಿ, ಮದ್ವೆ ಮಾಡ್ಬಿಡೋಣ ಇನ್ನೊಂದು ವಾರದಾಗ.
ಹಾ, ನಮ್ಗೆ ಒಪ್ಪಿಗೆ ಆಯ್ತು ತಗೋರಿ ಹಂಗಂದ್ರ. ನಮಗೂ ಒಪ್ಪಿಗೆ ಐತ್ರಿ, ಮುಗಿಸ್ಬಿಡ್ರಿ ಹಂಗಾರ ಮದ್ವಿನ.
ಸರಿ ರೀ, ಹಂಗಂದ್ರೆ ನಾವೀಗ ನಮ್ಮ ಊರಿಗೆ ಹೋಗಿ ಬಂದ್ಬಿಡ್ತೇವ್ರಿ.
ಆಯ್ತಾಯ್ತ್ರಿ.
ಆಯ್ತು ರೀ, ಹಂಗಾರೆ ನಾವಿನ್ ಹೋಗಿ ಬರ್ತೇವ್ರಿ. ನಮಸ್ಕಾರ ರೀ.
ಸರಿ ರೀ, ಸರಿ, ನಮಸ್ಕಾರ ರೀ. ತಾವೇನು ಹೋಗ್ಬರ್ರಿ. ಬರ್ತೀವ್ರಿ ಹಂಗಾರ ನಾವೇನು. ಹಾ ಹಾ, ಹೋಗ್ಬರ್ರಿ ಹೋಗ್ಬರ್ರಿ. ಏ ಪಾಂಡು.
ಏನವ?
ನಾನು ಇವತ್ತ ಮದ್ವಿಗೆ ಏನೇನ್ ಬೇಕು ಅದೆಲ್ಲ ಲಿಸ್ಟ್ ಬರಿತೇನೆ. ನಾಳೆನ ಹೋಗಿ ಏನೇನ್ ಬೇಕೆಲ್ಲ ತಗೊಂಡು ಬೇಕಾಗಿದ್ದು ಆರ್ಡರ್ ಮಾಡಿ ಬರೋಣ ಅಂತ.
ಹಾಂ ಹಾಂ, ಓಕೆ ಮೇಡಮ್, ನಾನು ರೆಡಿ.
ಬೆಳಗ್ಗೆ ಜಲ್ದಿ ಎದ್ದು ರೆಡಿ ಆಗ್ಬಿಡ.
ಸರಿ.
ಏ ಪಾಂಡು, ಜಲ್ದಿ ರೆಡಿ ಆಗೋ.
ಆತಮ್ಮ, ನೀನು ರೆಡಿನಾ?
ನಾನ್ ರೆಡಿ. ಸಾಕ್ ಮಾಡೋ ನೀನ್ ಶೃಂಗಾರನ. ನಾವ್ ಹೋಗಾಕತ್ತಿದ್ದು ನಿಮ್ ತಂಗಿ ಮದ್ವಿ ಸಾಮಾನ್ ಆರ್ಡರ್ ಮಾಡಕ, ನಿಂಗ್ ಹುಡುಗಿ ನೋಡಕಲ್ಲ.
ಶೃಂಗಾರ ಮಾಡ್ಕೊಂಡು ನಾಲ್ಕು ಜನದ ಕಣ್ಣೀಗ ಬೀಳದ್ ಬೇಡ ನಮ್ಮ.
ಸಾಮಾನ್ ಖರೀದಿ ಮಾಡಕ್ ಹೋಗಬೇಕಾರ ನಾಲ್ಕ್ ಜನ ಕಣ್ಣಿಗ್ ಬೀಳೋಂಗ ರೆಡಿ ಆಗಿ ಹೋದ್ರ ಅಂಗಡಿಯವರು ಒಂದಕ್ ನಾಲ್ಕ್ ರೇಟ್ ಹಾಕ್ತಾರ, ಗೊತ್ತೈತನ?
ಓ, ಅದಕ್ಕೆ ನೀನು ಈ ಥರ ಭಿಕ್ಷುಕಿ ಥರ ಗಬ್ಬು ವಾಸನೆ ಡ್ರೆಸ್ ಹಾಕೊಂಬಂದಿದ್ದು. ಸರಿ ಬಿಡು, ಯಾರ ಮದ್ವೆಗೇನು ಹೊಂಟಿಲ್ಲಲ್ಲ.
ಶ್ರುತಿ.
ಏನ್ರಿ ಅತ್ತಿ?
ರಾಣಿ ಎಲ್ಲಿ ಹೋಗಳ?
ಅಕ್ಕಿ ಅವ್ರ ಫ್ರೆಂಡ್ ಮನೆಗೆ ಹೋಗಲ್ರಿ.
ನಾವ್ ಪ್ಯಾಟಿಗೆ ಹೋಗಿ ಬರ್ತೇವೆ.
ಸರಿ ರೀ ಅತ್ತಿ.
ದಿಯರ್ ಬಿ ನೋಡಮ್ಮ.
ಸ್ವಲ್ಪ ಜಾಸ್ತಿನ ಆತು, ಆದ್ರೂ ನಡಿತೈತಿ ತಗೋ.
ಹ್ಞೂ ಸರಿ ನಡಿ.
ತಡಿ ಪಾಂಡು, ಒಂದ ನಿಮಿಷ ಬಂದೆ.
ಯಾಕೆ ಬೇವ?
ನೀನ ಹಿಂಗಾಗ್ ಬಂದಿದ್ದಿ, ನಾನು ಇನ್ನೊಂದ್ ಸ್ವಲ್ಪ ಹಳೆ ಸೀರೆ ಉಟ್ಕೊಂಡ್ ಬರ್ತೇನೆ ತಡಿ. ಏ ಅಮ್ಮ ತಾಯಿ ಬಾಯ್ಲೆ, ನಿನ್ನಿದ ಅನ್ನ ಸ್ವಲ್ಪ ಉಳ್ದೈತಿ, ಕೊಡ್ತೇನೆ ಬಾಯಲ್ಲಿ ತಗೊಂಡ್ ಹೋಗ್ಬಾ.
ಹೋಗಿ ತೊಗೊಂಬರ್ಲೇನ್ ಬೇವ?
ಆಂಜನೇಯ.
ಇಬ್ರು ಒಂದ್ ಸ್ವಲ್ಪ ಸ್ವಲ್ಪ ಅದನ್ನ ತಿಂದ್ಬಿಡನ್ ಬೇವ, ಅಂದ್ರ ಮಧ್ಯಾಹ್ನದ ರೊಕ್ಕರ ಉಳಿತಾವ್.
ಥು, ಸುಮ್ನಿರ. ಏ ಹೋಗಮ್ಮ, ಅಮ್ಮನೇನ್ ಭಿಕ್ಷುಕ ಅಂತ ತಿಳ್ಕೊಂಡೇನ? ಸುಮ್ನೆ ನಡಿಯ. ಯಪ್ಪ, ಎಷ್ಟು ಸೊಕ್ಕು ನೋಡಿ ಅವ್ರೀಗ. ನಿನ್ನಿದನ್ನ ಕೊಡೋದ್ ಬಿಟ್ಟು ಈಗ ಮಾಡಿದನ್ನ ಕೊಡಕಾಕೇತ? ಯವ್ವ ಯವ್ವ, ಅಲ್ಲ ಅಮ್ಮ ತಾಯಿ ಹೊಂಟಾರ ಬೇ, 20 ಪೈಸಾ ಕೊಡ್ಬೇಕು, ಕೊಡ್ತೇನಿ. ತಗೋ ಅಮ್ಮ ತಾಯಿ, ತಗೋರಿ.
ಹೈ, 20 ಪೈಸಾ.
ಪಾಂಡು, ನನ್ ಮರ್ಯಾದೆ ಕಳಿಬೇಡ.
ನಾನೇನ್ ಕಳಿಲ್ ಬೇ, ಅದ್ ನಮ್ಮ ಹತ್ರ ಇದ್ರಲ್ಲ.
ಹೋಗಿ ಹೋಗಿ ನಿನ್ನ ನನ್ನ ಜೊತೆ ಕರ್ಕೊಂಡ್ ಬಂದಲ್ಲ ನನ್ನ ತಲಿ.
ಅವ್ವ, ನಂಗೊಂದು ಐಡಿಯಾ ಬಂತು. ಕೇಳಲಾರ್ದಂಗೆ ರೊಕ್ಕ ಸಿಕ್ತು, ಇನ್ ಕೇಳಿದ್ರ ಎಷ್ಟು ರೊಕ್ಕ ಸಿಗ್ಬಾರ್ದ್ವೆ? ನಮ್ಮ ರಾಣಿ ಮದ್ವಿ ಖರ್ಚಿಗೆ ಆಗ್ತತ್ ಬೇ.
ಏ ಸುಮ್ ನಡಿಯ.
ಬಾರ ಜಲ್ದಿ ಜಲ್ದಿ, ಹೊತ್ತಾತ.
ನಡಿ. ಬರ್ರಿ ಬರ್ರಿ ಎಲ್ಲಾರು ಬರ್ರಿ, ಸೇಲ್ ನಡ್ದೈತಿ ಸೇಲ್ ನಡ್ದೈತಿ. ಏನ್ ತಗೊಂಡ್ರು ಅರ್ಧ ರೇಟು, ಏನ್ ತಗೊಂಡ್ರು ಅರ್ಧ ರೇಟು. ಬರ್ರಿ ಬರ್ರಿ ಎಲ್ರು ಬರ್ರಿ, ಹೊಸ ಹೊಸ ಸೀರೆ ಬಂದೈತಿ, ಬರ್ರಿ ಬರ್ರಿ ನೋಡ್ ಬರ್ರಿ.
ನಡಿ ಪಾಂಡು, ನಾವು ಒಳಗೆ ಹೋಗಿ ಸೀರೆ ನೋಡ್ಕೊಂಬರೋಣ ಅಂತ.
ಹ್ಞೂ ನಡಿ ಬೇವ. ಏ ತಡ್ರಿ ತಡ್ರಿ, ಎದಕ್ ನೀವ್ ಇಲ್ಲಿ ಬರ್ತೀರಿ?
ನಾವು ಸೀರೆನಪ್ಪ ನೋಡಕ್ ಬಂದಿದ್ದು. ತೋರ್ಸ್ ನಡಿಯಪ್ಪ.
ನಮ್ಮ ಅಂಗಡ್ಯಾಗ ನಾವು ಮರಿ ಮದ್ವಿ ಸೀರೆ ಅಷ್ಟ ಮಾರೋದು ಗೊತ್ತೈತಿ.
ಹ್ಞೂನಪ್ಪ, ನಮಗೂ ಮದ್ವಿಗ ಸೀರೆ ಬೇಕಾಗೈತಿ.
ನಿಮ್ಮ ಮದ್ವಿ ಸೀರೆ ಫುಟ್ಪಾತ್ನ್ಯಾಗ ಸಿಗ್ತೈತಿ ನಡ್ರಲ್.
ನಡಿ ಪಾಂಡು, ಇವಂದಲ್ಲಿ ಮಹಾ ಅಂಗಡಿ. ನಡಿ ನಡಿ, ಇವಂದೊಂದ ಅಂಗಡಿ ಇರೋದು, ಬೇರೆ ಕಡೆ ತಗೊಳ್ಳೋಣ ನಡಿ.
ಹ್ಮ್ ಹ್ಮ್ ನಡಿ ಬೇವ, ಹೋಗ್ರಿ ಹೋಗ್ರಿ ಅಲ್ಲೇ ತಗೋ ಹೋಗ್ರಿ. ಬರ್ರಿ ಬರ್ರಿ ಸೀರೆ ತಗೊಳಕ್ ಬರ್ರಿ.
ಹ? ನಾವು? ಹ್ಮ್ ಹ್ಮ್ ಏ ಏ ಏನ್ ಇವಂದೊಬ್ಬಂದ ಸೀರೆ ಅಂಗಡಿ ಇರೋದು, ನಡಿಯ.
ಏ ಏ ಏ ಹೌದ್ ಹೌದ್, ಏನ್ ಇನ್ನು ಒಬ್ಬಂದ ಇಲ್ಲ ಸೀರೆ ಅಂಗಡಿ.
ನಡಿ ಪಾಂಡು, ಬಳಿ ತಗೊಂಡೋಗೋಣ.
ಏಯ್ ಅಲ್ಲೇ ನಿಂತ್ಕೊಳ್ರಿ, ಬೆಳಗ್ಗೆ ಬೆಳಗ್ಗೆನ ಬಂದ್ಬಿಡ್ತಾರ ಹಂಗ. ಏ ರಂಗ, ಅವ್ರಿಗೊಂದ್ 20 ಪೈಸಾ ಕೊಟ್ ಕಳ್ಸ. ಹಾ ತಗೋರಿ. ಯವ್ವ 20 20 40 ಪೈಸಾ ಆತು, ಬೈಟು ಚಾ ಕುಡ್ದು ಹೋಗ ನಡಿಬೇ.
ಮೊದ್ಲು ಮನೆಗೆ ಹೋಗಿ ಈ ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ, ನಡಿಯ ನಡಿ.
ರೆಡಿ ಏನ್ ಬೇವಾ, ಹೋಗೋಣ?
ಹ್ಞೂ ನಡಿಯಪ್ಪ. ಏ ಪಾಂಡು, ಅಲ್ಲಿ ತೆಂಗಿನಕಾಯಿ ಅಂಗಡಿ ಹೋಗೋಣ ನಡಿ, ತೆಂಗಿನಕಾಯಿ ಬೇಕು ಒಂದಿಷ್ಟು.
ಓಹೋಹೋ ಬರ್ರಿ ಬರ್ರಿ, ಒಳ್ಳೆ ತಿಪ್ಟೂರ್ ತೆಂಗಿನಕಾಯಿ ಬಂದೈತಿ. ಮದ್ವಿಗ ಮುಂಜಿಗ? ಶೋಭನಕ್. ಹಾ ಶೋಭನಕ್ಕೂ ತೆಂಗಿನಕಾಯಿ ಉಪಯೋಗಿಸ್ತಾರ? ಮತ್ತಿಲ್ಲ ನಿನ್ ತಲಿನ ಉಪಯೋಗಿಸ್ತಾರ.
ಮದ್ವಿಗಪ್ಪ, ಇವನರ ಸಣ್ಣವನು, ನಿಂಗೆ ಬುದ್ಧಿ ಇಲ್ಲ, ಮೊಮ್ಮಕ್ಕಳ ಅಜ್ಜಿದ್ದಂಗ ಅದಿದಿ, ನೀನು ಹಂಗ ಕೇಳ್ತಿಯಲ್ಲ.
ನನ್ ತಲಿ ತೆಂಗಿನಕಾಯಿ ತರ ಐತಂತಂದೇಳಿ ಹಿಂಗ ಅಂತೀರಿ. ನಿನ್ನೂ ಚೊಚ್ಲು ಮಗನ್ ತಂದೆ ಗೊತ್ತೈತೆ ನಿಮಗ? ಆತ್ ಬಿಡ್ರಿ, ಈಗ ಹೇಳ್ರಿ, ಕಾಯಿ ಅಡ್ಗಿಗ್ ಬೇಕಾ ಏನ ಉಡ್ಗೊರೆ ಕೊಡಾಕ್ ಬೇಕಾ?
ಅಡ್ಗಿ ಒಂದ್ 50 ಸಾಕು, ಹುಡುಗರೆ ಕೊಡಾಕ್ ಒಂದ್ 500 ಬೇಕು. ಹೆಂಗ್ ರೇಟ್?
ನೋಡ್ರಿ, ಇದು 100ಕ್ಕೆ 700 ರೂಪಾಯಿ, ಈ ಕಡೆ ಇರೋದು 500 ರೂಪಾಯಿ, ಇನ್ನೊಂದು ಈ ಕಡೆ ಐತಲ್ಲ ಅದು 300 ರೂಪಾಯಿ, ಮತ್ತು ಅದಕ್ಕಿಂತ ಈ ಕಡೆ ಐತಲ್ಲ ಅದು 150 ರೂಪಾಯಿ. 100 ಕಾಯಿಗೆ ಇಷ್ಟು ರೇಟ್ ಐತ್ ನೋಡ್ರಿ.
ಅದ್ರ ಆ ಕಡೆ ಇರೋದು?
ಅದ ನಾವ ಅದ್ರ ಮೇಲೆ 10 ಪೈಸೆ ದಕ್ಷಿಣ ಇಟ್ಕೊಡ್ತೇವೆ ನೋಡ್ರಿ ಕಸದ ತೊಟ್ಟಿಗೆ ಬಿಸಾಕಾಕ.
ನಮ್ಗೆ ಅದ ಬೇಕಾಗಿದ್ದ.
ಹಾ ಏನು ಈ ಕೊಳತೋಗಿ ತೆಂಗಿನಕಾಯಿಗಳು ಬೇಕಾ?
ಹೂನಪ್ಪ, ಈಗಿನ ಕಾಲದಾಗ ಏನ್ ಚೊಲ್ ಚೊಲೋ ತೆಂಗಿನಕಾಯಿ ಕೊಟ್ಟು ಜೀವನ ಮಾಡಕ್ ಆಕೇತೇನ? ಆದ್ರೂ ಮದಿಗ್ ಬರೋ ದೊಡ್ಡ ಮನುಷ್ಯರಿಗೆ ಕೊಡ್ಬೇಕಲ್ಲ, ಅದಕ್ಕೆ ಕಾಯಿ ಹೊರಗ್ ನೋಡಕ್ ಚೆನ್ನಾಗಿದ್ರೆ ಸಾಕು, ಒಳಗ್ ಕೊಳ್ತೋಗಿದ್ರು ಪರವಾಗಿಲ್ಲ.
ಕೊಳತ ಅಲ್ಲಾಡಕತ್ತಿದ್ರು ಪರವಾಗಿಲ್ಲ.
ಏಯ್ ಅಳ್ಳಾಡ್ಬಾರ್ದು, ಅಳ್ಳಾಡ್ಬಿಟ್ರೆ ತಗೊಂಡವ್ರಿಗೆ ಗೊತ್ತಾಗ್ಬಿಡ್ತೈತಿ.
ಹಾ ಹಾ ಯಾವನ ಇದನ್ನೆಲ್ಲ ಬರ್ಕೊಂತೇನೆ. ಮದ್ವಿಗ್ ಬಂದಂತ ದೊಡ್ಡ ಮನುಷ್ಯರಿಗ 500 ಕೊಳತ ಅಲ್ಲಾಡ್ದೆ ಇರುವಂತ ತೆಂಗಿನಕಾಯಿ.
ಹ್ಞೂ ಹಂಗಂತಂದ್ ಹೇಳಿ ಮದ್ವೆಗ ದೊಡ್ಡ ಬೋರ್ಡ್ ಬರ್ಸಿಡು. ನೋಡಪ್ಪ, ಅದೇ ಕಾಯಿಗ 500 ರೂಪಾಯಿ ಕಳಿಸ್ಬಿಡು. ಈಗ ನೀನ ನನಗೆ 50 ರೂಪಾಯಿ ಕೊಡು.
ಯಾಕಮ್ಮ?
ಒಂದೊಂದ್ ಕಾಯಿ 10 ಪೈಸದಂಗ ದಕ್ಷಿಣೆ ಇಟ್ಕೊಡ್ತೇನಂತಂದಲ್ಲ, 500 ಕಾಯಿ 50 ರೂಪಾಯಿ ಆತು, ಕೊಡೀಗ.
ಹಂಗ ಮಾತಿಗೆ ಹೇಳಿದ್ರೆ ಖರೆ ಅಂತಂದೇಳಿ ನಂಬಿಟ್ರೇನ್ರಿ? ಹಂಗಾರೆ ನೀವೆಲ್ಲ ಮಾತಾಡಿದ್ ಸುಳ್ಳಂತಾತ. ಇದು ವ್ಯಾಪಾರನಪ್ಪ. ನೀವು ತೆಂಗಿನಕಾಯಿ ರೇಟ್ ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ಕರ್ಟದ ರೇಟ್ ಮಾತ್ರ ಕೊಡ್ಬೇಕು ನೋಡ್ರಿ.
ಎಷ್ಟು?
ಒಂದು ಕರ್ಟಕ್ಕೆ 25 ಪೈಸಾ ಆದ್ರೂ 500 ಕರ್ಟಕ್ಕೆ 25 ಪೈಸಾದಂಗ ಆದ್ರ 125 ರೂಪಾಯಿ. ಕಾಯಿ ಒಳಗಡೆ ಕೊಳತು ಮೊಸರಿಂದ ಒಂಥರ ಪಾಯಸ ಮಾಡ್ತಾರ, ಅದಕ್ಕೆ ದುಡ್ಡು ಬೇಡ. ಬೇಡ ಸ್ವಾಮಿ, ಅದು ನಿಮಗೆ ಫ್ರೀ. ನಿಮ್ಮ ಮದ್ವಿಗ ನನ್ನ ಕಡೆಯಿಂದ ಅದು ಉಡುಗೊರೆ ರೀ. ಆದ್ರೆ ಒಂದೇ ಒಂದು ರಿಕ್ವೆಸ್ಟ್ ರೀ, ನನ್ನನ್ನು ಮಾತ್ರ ಆ ಮದ್ವೆ ಊಟಕ್ಕೆ ಕರಿಬೇಡ್ರಿ.
ಏನು? ಕರೆಯಂಗಿಲ್ಲಪ್ಪ, ಏನು ಹೆದರ್ಬೇಡ. ದಾರ್ಯಾಗ ಹೋಗೋರ್ನೆಲ್ಲ ಕರ್ದು ಕರ್ದು ಊಟಕ್ಕೆ ಹಾಕಕ್ಕ ನಮ್ದೇನು ಹುಚ್ಚ ಮುಂಡೆ ಮದ್ವಿ ಅಲ್ಲ. ನಾಳೆ ಕಾಯಿ ಕಳಿಸ್ಬಿಡ್ರಿ, ರೊಕ್ಕ ಕೊಡ್ತೇನೆ. ಏ ಪಾಂಡು, ನಡಿ ಹೋಗೋಣ.
<laughs> ನೋಡ್ದೇನಪ್ಪ ಗುಂಡ, ಕಾಯೆಲ್ಲ ತಿಪ್ಪಿಗುಂಡಿಗೆ ಎಸಲೇನ ಅಂತ ಕೇಳಾಕತ್ತಿದ್ದಿ ನೋಡಿ, ತಿಪ್ಪಿಗುಂಡಿನ ಬಂದು ರೊಕ್ಕ ಕೊಟ್ಟು ತಗೊಂಡ್ ಹೊಂಟೈತಿ. ಏನ್ ಮುಖ ನೋಡ್ತಿ, ಎಲ್ಲ ಜೋಡ್ಸಿ ಕೊಟ್ಟು ಕಳ್ಸ.
ಪಾಂಡು, ಮುತ್ತೈದೆಯರಿಗೆ ಬ್ಲೌಸ್ ಪೀಸ್ ತಗೋಬೇಕು ನಡಿ.
ಬರ್ರಿ ಬರ್ರಿ, ನಿಮ್ಗೇನ್ ಕೊಡ್ಲಿ ನಾನು?
ವೇಸ್ಟ್ ಬಟ್ಟೆ ಪೀಸ್ ಅಂತ ಹೇಳಿ ಬಿಸಾಕಿರ್ತೀರಲ್ಲ, ಅದನ್ನ ತೋರಿಸ್ರಿ.
ಸರಿ ಸರಿ. ಯಾವ ಬೇ ಅವು ಸಣ್ಣ ಸಣ್ಣ ತುಂಡು ಬೇ, ನೀನ್ ನನ್ನ ಹತ್ರ ಹೇಳಿದ ಬ್ಲೌಸ್ ಪೀಸ್ ಅಲ್ಲ.
ಯಪ್ಪ, ಅದನ್ನ ನಾನು ಕೇಳಿದ್ದು, ಬಾ ಇಲ್ಲಿ ಸುಮ್ನೆ. ಇದ್ರಾಗ ನಂಗೊಂದು ಬ್ಲೌಸ್ ಹೊಲ್ದ್ ಕೊಡಪ್ಪ.
ಇದು 50 ಸೆಂಟಿಮೀಟರ್ ಐತಲ್ಲಮ್ಮ, ಇದ್ರಾಗ ಬ್ಲೌಸ್ ಎಲ್ಲ ಆಕೇತಿ. ಅದು ನಿಮ್ ಸೈಜಿಗಂದ್ರ ಸಾಧ್ಯನೇ ಇಲ್ಲ.
ತೋಳ್ ಇರ್ಲಾರ್ದಂಗ ಹೊಲಿಯಪ್ಪ.
ತೋಳಿರ್ಲಾರ್ದಂಗ ಹೊಲದ್ರ ಅದನ್ನ ಯಾರು ಬ್ಲೌಸ್ ಅನ್ನಂಗಿಲ್ಲ.
ಈ ಬ್ಲೌಸ್ ಪೀಸ್ ಮುತ್ತೈದರಿಗೆ ಕೊಟ್ರಾತ, ಇಟ್ಕೋ.
ಪಾಪ ಮುತ್ತೈದರ್ ಏನ್ ಮಾಡ್ತಾರ ಬೇವ ಇದ್ರಿಂದ.
ನಡಿಯ ಸುಮ್ನೆ.
ತಗೋರಿ ಅಮ್ಮ, ಇವು ಸಣ್ಣ ಪೀಸ್ ಅದಾವ. ನೀವು ಕೇಳಿದ್ರಲ್ಲ ಹುಡುಕಿ ಸಣ್ಣ ಪೀಸ್ ತಂದ್ಕೊಟ್ಟೆ ನೋಡಿ, ತಗೋರಿ ಯಾವ್ದು ಬೇಕದು. ಯವ್ವ, ಇದು ಬ್ಲೌಸ್ಗೆಲ್ಲ ಸಾಕಾಗ್ತೈತ್ ಬೇ.
ಹೋಗಯ್ಯಪ್ಪ, ಏನ್ ಈಗಿನ ಕಾಲದಾಗ ಏನ ಬ್ಲೌಸ್ ಪೀಸ್ ಕೊಟ್ರೆ ಎಲ್ಲಾರು ಬ್ಲೌಸ್ ಹೊಲ್ಸ್ಕೊಂತಾರಂತ ಮಾಡ್ಯಾನ? ಅವ್ರ ಕೈಯಿಂದ ಇನ್ನೊಬ್ರ ಕೈ, ಇನ್ನೊಬ್ರ ಕೈಯಿಂದ ಇನ್ನೊಬ್ರ ಕೈಗೆ ಅಂತ ಹೇಳಿ ಉಪಾಯದಿಂದ ಸಾಕ್ ಹಾಕ್ತಾರ. ಅದಕ್ಕೆ ಯಾಕೆ ನಾವು ಅಷ್ಟು ರೊಕ್ಕ ಖರ್ಚು ಮಾಡಿ ಎಲ್ಲಾರ್ಗೂ ಜಂಪರ್ ಅರ್ಬಿ ಕೊಡ್ಬೇಕು? ಚಲೋದು. ಎಲ್ಲಾರು ಕಾಟಾಚಾರಕ್ಕಂತ ಕೊಡ್ತಾರ, ನಾನು ಕಾಟಾಚಾರಕ್ಕಂತ ಕೊಡ್ತೇನೆ.
ಹಂಗಾರ ನೀನು ರಾಣಿನೂ ಕಾಟಾಚಾರಕ್ಕಂತನ ಮದ್ವೆ ಮಾಡಕತ್ತಿ ಏನ್ ಬೇ ಮತ್ತ?
ಸುಮ್ನಿರಪ್ಪ, ಪನಿ ತೋರ್ಸ್.
ಇದು ಬ್ಲೌಸ್ ಪೀಸಿಗೆ ಆಗಂಗಿಲ್ರಿ ಯಾಕಾರ, ಇದ್ರಕ್ಕಿಂತ ದೊಡ್ಡ ದೊಡ್ಡ ತಗೋಬೇಕ್ರಿ. ಇನ್ನೂ ದೊಡ್ಡ ದೊಡ್ಡ ಬ್ಲೌಸ್ ಪೀಸ್ ಬೇಕಂದ್ರೆ ಕೊಡ್ತೇನೆ ನೋಡ್ರಿ.
ದೊಡ್ಡ ದೊಡ್ಡದು ದೊಡ್ಡೋರಿಗೆ ಕೊಡ್ತಾರಪ್ಪ, ನಮ್ಮಲ್ಲಿ ಬರೋರೆಲ್ಲರೂ ಸಣ್ಣೋರ.
ಜಯವಂದ್ ಒಂದ್ ಬ್ಲೌಸ್ ಪೀಸು, ರೇಣುಕಾವಂದ್ ಒಂದ್ ಬ್ಲೌಸ್ ಪೀಸು, ಎರಡು ಸೇರಿದ್ರ ನಮ್ ಸುಂದರವ್ಗ ಒಂದ್ ಚಲೋ ಬ್ಲೌಸ್ ಆಕೇತಿ.
ಬ್ಲೌಸ್ ಪೀಸ್ ತಗೊಂಡವ್ರು ಯಾರು ಟೇಪ್ ಹಿಡಿದು ಅಳತಿ ಮಾಡಲ್ಲ ಬಿಡಪ್ಪ.
ಹೆಣ್ಮಕ್ಳ ಕಣ್ಣು ಟೇಪಿನ್ಗಿಂತ ಬಹಳ ಸೂಕ್ಷ್ಮ ಅಂತ ಹೇಳಿ ಗೊತ್ತಿಲ್ಲೇನ್ ಬೇಯವ ನಿನಗ?
ಸುಮ್ಮನೆ ಬರ್ಕೊಳಪ್ಪ, ಮುತ್ತೈದೆಯರಿಗೆ 200 ಬ್ಲೌಸ್ ಪೀಸು ಅಂತ ಹೇಳಿ ಬರ್ಕೊ.
ಹಾ, ಮುತ್ತು 5 ಇರುವವರಿಗೆ 6ನೇ ಮುತ್ತು 200 ಪೀಸ್ ಪೀಸ್ ಆಗಿರುವ ಬ್ಲೌಸ್ ಪೀಸು.
ನಮಸ್ಕಾರ ಸ್ನೇಹಿತರೆ, ಇದು ಕೇವಲ ತಮಾಷೆಗಾಗಿ. ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊಂಡೇನಿ. ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆದಷ್ಟು ಶೇರ್ ಮಾಡ್ರಿ. ಧನ್ಯವಾದಗಳು. ಇವಾಗ ನಾನು ನಿಮ್ಗೆ ಏನೋ ಹೇಳ್ಕೊಡ್ತೇನೆ, ಅದನ್ನ ಗಮನ ಇಟ್ಟು ಕೇಳಿಸ್ಕೊರಿ. ಹಾ,
ಹ್ಞೂ.
ಹೇಳ್ಕೊಡ. H E R R O O. ಅಯ್ಯಪ್ಪ, ಏನಪ್ಪ ಇದು? ಹಾ, ಏನ ಗೊತ್ತಾಗ್ತಡಿ, ಹೇಳ್ತೀನಿ ಅವರಿಗೆ. ಯಶ್.
ಏ, ಅದು ಯಶ್ ಅಲ್ಲ, ಹೀರೋ ಅಂತ ಬರ್ತೈತಲ್ಲೇ.
ಹೌದ್ ಹೌದ. ಹಂಗಾರೆ ಯಶ್ ಹೀರೋ ಅಲ್ಲ? ಬಾಯ್ ಬಾಯ್. ಮೆಂಟಲ್ಲ.
ತಡಿ, ನಮ್ಮ ಗೆಳರಿಗೆ ಏನೋ ಹೇಳ್ಬೇಕು ತಡಿ. ಗೆಳೆಯರೇ, ನೀವೇನಾರ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ತಲೆ ತಿನ್ನಾವ ನಿಮ್ಮ ಮನೆಗೆ ಬಂದ್ಬಿಡ್ತಾನೆ ನೋಡ್ರಿ.
ಹೌದ್ ನೋಡ್ಲೆ, ಮತ್ತ ಅವ್ರ ಮನೆಗೆ ಹೋಗಿ ಕಾಟ ಕೊಟ್ಟಿಗಿದ್ದಾರ. ದೋಸ್ತ್ರ, ನೀವು ಕರೆಕ್ಟ್ ಹೇಳನ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರ ಮತ್ತ, ಇಲ್ಲಾಂದ್ರೆ ನಿಮ್ ಮನೆಗೆ ಬಂದು ಕಾಟ ಕೊಡ್ತಾನ.
ಬಾಯ್ ಬಾಯ್.